ಜೈ ಓಶೋ. ಋಭುಗೀತಾ ಜ್ಞಾನೋಪಾಯ-ಭೂತ ಶಿವ-ವ್ರತ ನಿರೂಪಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 46ನೆಯ ಅಧ್ಯಾಯವು. ಋಭುಮುನಿಗಳಿಂದ ಆತ್ಮಜ್ಞಾನದ ಉಪದೇಶವನ್ನು ಪಡೆದು ಸ್ವತಃ ಆತ್ಮಜ್ಞಾನಿಯಾದ ನಿದಾಘ ಮುನಿಗಳು ತಮಗಾದ ಅನುಭವವನ್ನು ವರ್ಣಿಸುತ್ತಿರುವರು. ಈ ಗ್ರಂಥವನ್ನು ಉಪದೇಶಿಸುವ ಸದ್ಗುರುವನ್ನು ಶಿಷ್ಯನು ಜೀವಿಸಿರುವವರೆಗೆ ಧನ ಕನಕಾದಿಗಳಿಂದ ಸೇವಿಸಬೇಕು ಮತ್ತು ಚಿತ್ತ ಶುದ್ಧಿಯಿಂದ ಈ ಗ್ರಂಥ ಸಾರವನ್ನು ಕೇಳಬೇಕು. ಅಂತಹ ಸದ್ಗುರುವಿನ ಪೂಜೆಯಿಂದಲೇ ಆತ್ಮಜ್ಞಾನ ಉದಯಿಸುವುದು. ಪೂರ್ಣ ಸ್ವರೂಪನು ನಾನು, ನಿತ್ಯನೂ ಶಾಂತನೂ ಆಗಿರುವೆನು. ಬ್ರಹ್ಮ ಸ್ವರೂಪನು ನಾನು, ಸರ್ವತಂತ್ರನಾದ ಈಶ್ವರನು ನಾನು. ನನಗೆ ಯಾವ ವರ್ಣಾಶ್ರಮಗಳು ಇಲ್ಲ ಎಂದು ತಿಳಿಯುವುದೇ ಆತ್ಮಜ್ಞಾನವು. ಅಗ್ನಿರೀತಿ ಭಸ್ಮ ಎಂದು ಮೊದಲಾದ ಮಂತ್ರಗಳಿಂದ ಯಾವಾಗಲೂ ಭಸ್ಮ ಧಾರಣ ಮಾಡಿದರೆ ಶಿವನ ಅನುಗ್ರಹವು ಲಭಿಸುವುದು. ಶಿವನ ಅನುಗ್ರಹದಿಂದ ಈ ಆತ್ಮಜ್ಞಾನವು ಲಭಿಸುವುದು. ಆದುದರಿಂದ ಈ ಭಸ್ಮಧಾರಣವು ಪ್ರಧಾನವಾದುದು. ಇದೇ ಶಿರೋವ್ರತವು. ಭಸ್ಮಧಾರಣ ಮಾತ್ರದಿಂದಲೇ ಆತ್ಮಜ್ಞಾನವು ಲಭಿಸುವುದು. ನಾನು ಸಹ ಈ ಭಸ್ಮಧಾರಣವನ್ನು ಒಂದು ವರ್ಷ ಪೂರ್ತಿಯಾಗಿ ಆಚರಿಸಿ ನಿನ್ನ ಸಾನ್ನಿಧ್ಯವನ್ನು ಪಡೆದು ಈಗ ಆತ್ಮಜ್ಞಾನವನ್ನು ಹೊಂದಿದೆನು. ಜಗತ್ತಿಗೆ ಆಧಾರನು ನಾನು, ಸಚ್ಚಿದಾನಂದ ಮೂರ್ತಿಯು ನಾನು, ಬ್ರಹ್ಮನು ನಾನು. ಈಗ ಆತ್ಮಾನಂದವನ್ನು ಅನುಭವಿಸುತ್ತಿರುವೆನು. ಗುಣರೂಪಗಳು ನನಗಿಲ್ಲ. ಜೀವನ್ಮುಕ್ತನು ನಾನು. ಮೈತ್ರಿ ದಯಾದಿಗಳು ನನ್ನ ಸ್ವರೂಪಗಳು. ಪರಬ್ರಹ್ಮನೇ ನಾನು. ನಿತ್ಯವೂ ನಾನು ಸಮಾಧಿಯಲ್ಲಿರುವ ಜೀವನ್ಮುಕ್ತ ಶ್ರೇಷ್ಠನಾಗಿರುವೆನು. ನಾನೇ ನಿತ್ಯನಾದ ಬ್ರಹ್ಮನೆಂಬ ಅನುಸಂಧಾನವೇ ಸಮಾಧಿಯು. ಜೀವನ್ಮುಕ್ತನಲ್ಲಿ ಪ್ರಾರಬ್ಧ ಕರ್ಮವನ್ನು ತಡೆಗಟ್ಟುವ ಶಕ್ತಿ ಇರುವುದು. ಆ ಕರ್ಮದ ವಶದಿಂದ ಯಾವಾವುದು ಬರುವುದೋ ಅದನ್ನೆಲ್ಲ ಸುಖರೂಪವಾಗಿ ಅನುಭವಿಸುವೆನು. ದೋಷವಾಗಲಿ ಅಲಂಕಾರವಾಗಲಿ ಎಲ್ಲೆಡೆಯಲ್ಲೂ ಎಲ್ಲಕ್ಕೂ ಸಂಭವಿಸುವುದು. ಆದರೆ ತನ್ನ ನಿಶ್ಚಯದಿಂದಲೇ ಆತ್ಮಜ್ಞಾನದಿಂದಲೇ ಮಾನವನು ಜೀವನ್ಮುಕ್ತನಾಗಬೇಕು. ನಾನೇ ಪರಬ್ರಹ್ಮನು, ನಾನೇ ಪರಮಗತಿಯು ಎಂದು ನಿಶ್ಚಯವುಳ್ಳವನೇ ಜೀವನ್ಮುಕ್ತನು. ಭೇದ ಜ್ಞಾನವುಳ್ಳವನು ಜೀವನ್ಮುಕ್ತನಾಗಲಾರನು. ಜೀವನ್ಮುಕ್ತನು ಭೇದವೆಲ್ಲವನ್ನೂ ತೊರೆದು ನನಗೆ ಇಂದ್ರಿಯಗಳಿಲ್ಲ, ಇಂದ್ರಿಯ ವಿಷಯಗಳೂ ಇಲ್ಲ. ನಿರ್ಗುಣನು ನಾನು, ಎಲ್ಲಕ್ಕೂ ಪ್ರಭುವು ನಾನು, ಎಲ್ಲವೂ ನನಗೋಸ್ಕರವಾಗಿಯೇ ಇರುವವು ಎಂದು ತಿಳಿಯುವನು. ನಾನು ಸಚ್ಚಿದಾನಂದ ಸ್ವರೂಪನು, ಎಲ್ಲ ಭೇದವೂ ನನಗಿಲ್ಲ, ಬ್ರಹ್ಮ ಭೇದವೂ ಇಲ್ಲ. ಅಂದರೆ ನಾನೇ ಬ್ರಹ್ಮನು ಎಂದು ಸದಾ ಭಾವಿಸುತ್ತಾ ಜೀವನ್ಮುಕ್ತನು, ವಿದೇಹ ಮುಕ್ತನಾಗುವನು. ಬ್ರಹ್ಮವನ್ನು ಯಾವಾಗಲೂ ಆನಂದ ರೂಪವಾಗಿ ಭಾವಿಸುವವನು ವಿದೇಹ ಮುಕ್ತನೆನಿಸುವನು. ನಾನು ಪರಬ್ರಹ್ಮ ಸ್ವರೂಪನಾಗಿರುವೆನು, ಸಮಸ್ತ ಜಗತ್ತುಗಳಿಗೂ ನಾನು ಸ್ವಾಮಿಯಾಗಿರುವೆನು ಮತ್ತು ನಾನು ಗುಣಾತೀತನು, ಮನೋಮಯನೂ ಆಗಿರುವೆನು. ನಾನು ಅನ್ನ ಸ್ವರೂಪನು, ಪ್ರಾಣ ಸ್ವರೂಪನು, ಮನಸ್ವರೂಪನು, ವಿಜ್ಞಾನ ಸ್ವರೂಪನು, ಆನಂದ ಸ್ವರೂಪನು, ಅಮೃತ ಸ್ವರೂಪನು, ಓಂಕಾರ ಸ್ವರೂಪನು, ಸಚ್ಚಿದಾನಂದ ಸ್ವರೂಪನು, ವೇದ ಸ್ವರೂಪನು, ಪ್ರಣವ ಸ್ವರೂಪನು, ಮಂತ್ರ ಸ್ವರೂಪನು ಆಗಿರುವೆನು. ಅಥಾನ್ನಮಯ ಪ್ರಾಣಮಯ ಮನೋಮಯ ವಿಜ್ಞಾನಮಯ ಆನಂದಮಯ ಪಂಚಕೋಶಾಃ ಅನ್ನರಸೇನೈವ ಭೂತ್ವಾನ್ ನರಸೇನಾಭಿವೃದ್ಧಿಂ ಪ್ರಾಪ್ಯನ್ನ ರಸಮಯ ಪೃಥಿವ್ಯಾಂ ಯದ್ವಿಲೀಯತೆ ಸೋನ್ ಅನ್ನಮಯ ಕೋಶಃ ಇತ್ಯಾದಿ ಶ್ರುತಿ ಪ್ರಮಾಣಾನುಸಾರವಾಗಿ ಪರಮೇಶ್ವರನು ಪಂಚಕೋಶ ಸ್ವರೂಪನಾಗಿರುವನು. ಈ ಶ್ರುತ್ಯಭಿಪ್ರಾಯವನ್ನೇ ಈ ಶ್ಲೋಕವು ಪ್ರತಿಪಾದಿಸುತ್ತಿರುವುದು. ನನಗೆ ಕಾಲುಗಳಿಲ್ಲ, ಆದರೂ ಎಲ್ಲೆಡೆಯೂ ವೇಗವಾಗಿ ಸಂಚರಿಸುವೆನು. ಕೈಗಳಿಲ್ಲ, ಆದರೂ ಎಲ್ಲವನ್ನೂ ಹಿಡಿದುಕೊಳ್ಳುವೆನು. ಕಣ್ಣುಗಳಿಲ್ಲ, ಎಲ್ಲವನ್ನೂ ನನ್ನಂತೆ ನೋಡುವೆನು. ಭೂತ ಭವಿಷ್ಯದ್ ವರ್ತಮಾನಗಳು ನಾನೇ, ಆದರೆ ಈ ಭೇದಗಳಾವುವೂ ನನ್ನಲ್ಲಿಲ್ಲ. ಇದೇ ಆತ್ಮ ಭಾವನೆ. ಇದು ಶ್ರೀ ಶಿವರಹಸ್ಯದ 6ನೆಯ ಅಂಶದಲ್ಲಿ 46ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.